ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಈ ಕಡೆ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ದೃಷ್ಟಿ ಅವರ ಅಪ್ಪ ಅಮ್ಮ ಎಲ್ಲರೂ ಖುಷಿಯಾಗಿ ಬರ್ತಾ ಇರ್ಬೇಕಾದ್ರೆ ಮಹಾದೇವ ಕೂಡ ಅಡಿಗೆ ಅಂತೂ ತುಂಬಾ ಚೆನ್ನಾಗಿತ್ತು ಚೆನ್ನಿ, ನೀನು ಕೂಡ ಇದೇ ತರ ಅಡಿಗೆ ಮಾಡೋದ್ನ ಕಲಿ ಅಂತ ಮಹಾದೇವ ಹೇಳಿದಾಗ, ನಾನು ಅಡ್ಗೆ ಮಾಡಿದಾಗ ಇದೇ ತರ ಚಪ್ಪರ್ಸ್ಕೊಂಡು ಊಟ ಮಾಡ್ತೀಯ, ಸುಮ್ನೆ ಇದ್ರೆ ಸರಿ ನೋಡು ಅಂತ ಚೆನ್ನಿ ಹೇಳ್ತಾರೆ. ಅದೇ ಟೈಮ್ಗೆ ಸೈಲೆಂಟ್ ಕೂಡ ಬರ್ತಾನೆ. ಬಂದಿದ ತಕ್ಷಣ ಊಟ ಸಖತ್ತಾಗಿತ್ತು ಅಲ್ಲ, ವಾವ್ ವಾವ್ ಅಂತ ಹೇಳ್ತಾನೆ. ಅವಾಗ ಈ ಕಡೆ ಸೈಲೆಂಟ್ ಕೂಡ ನಾನು ಬಜರಂಗಿ ಮತ್ತೆ ದತ್ತಾಬಾಯಿ ಎಲ್ಲರೂ ಕೂಡ ಊಟ ಮಾಡಿದ್ವಿ, ಮಹಾದೇವಣ್ಣ ನೀವು ಊಟ ಮಾಡಿರೋ ರೇಂಜಿಗೆ ನಿಮ್ ಕೈ ತೋರಿಸಿ ಅಂತ ಹೇಳಿದಾಗ ಮಹಾದೇವ ಕೂಡ ಕೈ ತೋರಿಸ್ತಾನೆ. ಅವಾಗ ನೀವು ಊಟ ಮಾಡಿರೋ ರೇಂಜಿಗೆ ಕೈಯಲ್ಲಿರೋ ಬೆರಳುಗಳು ಉಳಿದಿರೋದೇ ಹೆಚ್ಚು ಅಂತ ಇಲ್ಲಿ ನಗ್ತಾ ಇರ್ಬೇಕಾದ್ರೆ ಈ ಸೈಲೆಂಟ್ ಅಣ್ಣ, ಏನಣ್ಣ ನೀನು ಇಷ್ಟಕೊಂದ್ ಜನದ ನಡುವೆ ಬಿಟ್ರೆ ನೀನು ನನ್ ಮಾನ ಮರ್ಯಾದೆ ಎಲ್ಲ ಕಳೆದ್ ಬಿಡ್ತೀಯ, ನೀನ್ ಮಾತಾಡ್ಬೇಡ ಸುಮ್ನಿರು ಅಂತ ಹೇಳ್ತಾ ಇರ್ತಾನೆ. ಎಲ್ಲರೂ ಕೂಡ ಫುಲ್ ಖುಷಿಯಾಗಿರ್ತಾರೆ. ಅವಾಗ ಸೈಲೆಂಟ್ ಕೂಡ ಇಲ್ಲಿ ಚೆನ್ನಮ್ಮ ಹತ್ರ ಚೆನ್ನಮ್ಮ ಹತ್ರ ನಿಮ್ ಮಗಳ ಬಗ್ಗೆ ಏನ್ ಹೇಳ್ತೀರಾ, ಪ್ರೋಗ್ರಾಮ್ ಹೇಗಾಯ್ತು ಅಂತ ಸೈಲೆಂಟ್ ಕೇಳಿದಾಗ ಪ್ರೋಗ್ರಾಮ್ ಅಂತೂ ತುಂಬಾನೇ ಚೆನ್ನಾಗಾಯ್ತು, ಅದ್ರಲ್ಲೂ ನಮ್ ದೃಷ್ಟಿ ಮುಂದೆ ನಿಂತ್ಕೊಂಡು ಎಷ್ಟು ಜನಕ್ಕೆ ಅಡ್ಗೆ ಮಾಡ್ಬೇಕು ಎಷ್ಟು ಮಾಡ್ಬೇಕು ಅಂತ ಎಲ್ಲಾನು ಕೂಡ ನೀಟಾಗಿ ನೋಡ್ಕೊಂಡಿದ್ದಾಳೆ. ಬಂದಿರೋರೆಲ್ಲರಿಗೂ ಕೂಡ ಊಟ ಸಿಗ್ಬೇಕು ಅಂತ ಅವಳೇ ಖುದ್ದಾಗಿ ಅಡ್ಗೆನ ಮಾಡ್ಸಿದಾಳೆ. ನನ್ ಮಗಳು ಅಡ್ಗೆ ಮಾಡೋಕ್ ನಿಂತ್ರೇನೆ ಒಂದು ಚಂದ, ಇನ್ನ ಮೇಲ್ ವಿಚಾರಣೆಗೆ ನಿಂತಿದ್ದಾಳಂದ್ರೆ ಅದ್ರ ಮಾತು ಬೇರೆನೆ ಇರುತ್ತೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ದೃಷ್ಟಿ ನೀನ್ ಇದ್ರ ಬಗ್ಗೆ ಏನ್ ಹೇಳ್ತೀಯ ಅಂದಾಗ ನಂದು ಏನಿದೆ ಸೈಲೆಂಟ್ ಅಣ್ಣ, ಎಲ್ಲ ದೇವರ ಆಶೀರ್ವಾದ, ಈ ಪ್ರೋಗ್ರಾಮು ದೇವಸ್ಥಾನದಲ್ಲಿ ನಡೀತಾ ಇದೆ, ಎಲ್ಲದನ್ನು ಕೂಡ ಆ ತಾಯಿನೇ ನೋಡ್ಕೊಂಡಿದ್ದಾಳೆ ಅಂತ ದೃಷ್ಟಿ ಹೇಳಿದ ತಕ್ಷಣ ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಅವ್ರ ತಮ್ಮ ರಾಜು ಕೂಡ, ಅಕ್ಕ ನೀನ್ ಎಲ್ಲಾನು ಕೂಡ ಹೇಳ್ದೆ, ಆದ್ರೆ ನನ್ ಪ್ರಶ್ನೆಗೆ ನೀನ್ ಉತ್ತರನೇ ಕೊಡ್ಲಿಲ್ಲ, ನೀನು ಪ್ರೋಗ್ರಾಮ್ಗೆ ಯಾಕೆ ಲೇಟ್ ಆಗಿ ಬಂದೆ ಇವಾಗಾದ್ರೂ ಹೇಳು ಅಂದಾಗ, ಅಯ್ಯೋ ರಾಜು ಹೇಳಿದ್ನಲ್ವ ನಾನು ದೇವಸ್ಥಾನದಿಂದ ಆಚೆ ಹೋಗಿದ್ದೆ, ಬರೋದು ಸ್ವಲ್ಪ ಲೇಟ್ ಆಗಿತ್ತು, ಆದ್ರೆ ಪ್ರೋಗ್ರಾಮ್ ಇವಾಗ ತುಂಬಾ ಚೆನ್ನಾಗಿ ಆಗಿದೆ ತಾನೆ, ಮತ್ತೆ ಯಾಕೋ ಆ ಪ್ರಶ್ನೆ ಕೇಳ್ತೀಯ ಅಂತ ದೃಷ್ಟಿ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇರೋದ್ನ ಎಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಾರೆ. ಆದ್ರೆ ದೃಷ್ಟಿ ಯಾವುದೇ ಸತ್ಯ ಹೇಳ್ದೇನೆ ಎಲ್ಲರದು ಕೂಡ ಬಾಯಿ ಮುಚ್ಚಿಸ್ಬಿಡ್ತಾಳೆ. ಅವಾಗ ಈ ಕಡೆ ಮಹಾದೇವ ಕೂಡ ನಾನು ಬೆಳಗ್ಗೆ ಎದ್ದೆ ಎಲ್ಲದನ್ನು ನೋಡ್ಕೊಂಡು ಕಾಲೆಲ್ಲ ನೋವು ಬರ್ತಾ ಇದೆ, ಹೋಗು ಸೈಲೆಂಟ್ ಅಣ್ಣ ನೀ ಇವಾಗ ಎಲ್ಲದನ್ನು ನೋಡ್ಕೊ ಅಂತ ಹೇಳ್ಬಿಟ್ಟು ಸೈಲೆಂಟ್ ನ ಕಳಿಸ್ತಾರೆ. ಹಾಗೆ ಈ ಕಡೆ ಮಹಾದೇವ ಕೂಡ ಚೆನ್ನಿ ಇವತ್ತಂತೂ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ, ನನ್ ಮಗಳು ಇವತ್ತು ಪಾಟೀಲ್ ಮನೆತನದ ಸೊಸೆ ಅಂತ ಒಪ್ಕೊಂಡಿದ್ದಾರೆ ಕಣೆ, ಇವತ್ತು ಇಡೀ ಬಳ್ಳಾರಿ ಮುಂದೆ ಅವರು ಇವಳೇ ನನ್ ಸೊಸೆ ಅಂತ ಹೇಳಿದ್ರೆ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಮಹಾದೇವ ಹೇಳ್ಬಿಟ್ಟು, ಏ ರಾಜು ಅದು ಸ್ಟೆಪ್ ಇದೆ ಅಲ್ಲ ಹಾಕು ಅಂತ ಹೇಳ್ಬಿಟ್ಟು ನಮ್ ದೃಷ್ಟಿ ಅಂತ ಇಲ್ಲಿ ಜೋರಾಗಿ ಕುಣಿತಾ ಇರ್ತಾರೆ. ಅವಾಗ ಚೆನ್ನಿ ಕೂಡ ಮೊದ್ಲೋಗಿ ಎಲ್ಲ ಕೆಲ್ಸ ನೋಡು ಅಂತ ಇಲ್ಲಿ ಮಹಾದೇವನು ಕೂಡ ಸೈಲೆಂಟ್ ಜೊತೆಗೆ ದಬ್ಬಿಡ್ತಾಳೆ. ಅವಾಗ ದೃಷ್ಟಿನ ಹಗ್ ಮಾಡಿ ಫುಲ್ ಖುಷಿ ಪಟ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ದತ್ತ ಕೂಡ ಅಡಿಕೆಲೆನ ತಗೊಂಡು ಸೀಮಾಗೆ ಕೊಡೋಕೆ ಬಂದಿದ ತಕ್ಷಣ ಸೀಮಾ ಇಲ್ಲಿ ದತ್ತನ ನೋಡ್ಬಿಟ್ಟು ಹಳೇದೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾ ಗಾಬರಿ ಮಾಡ್ಕೊಂಡು ಅಲ್ಲಿದ್ದ ಎಲೆ ಅಡಕೆನು ಕೂಡ ಇಸ್ಕೊಳ್ದೇನೆ ಓಡೋಗ್ಬಿಡ್ತಾಳೆ. ಅವಾಗ ಅಯ್ಯೋ ತಗೊಳಮ್ಮ ಅಂತ ಇಲ್ಲಿ ದತ್ತ ಹೇಳ್ತಾ ಇರ್ಬೇಕಾದ್ರೆ ಬಜರಂಗಿ ಕೂಡ ಬರ್ತಾನೆ. ಏನಾಯ್ತು ದತ್ತ, ಯಾಕೆ ಇಲ್ಲಿ ಇದೆಯಾ ಅಂದಾಗ, ಏನಿಲ್ಲ ಬಜರಂಗಿ, ಅವರು ಅಡಕೆಲೆನ ತಗೋಬೇಕು ಅಂತ ಹೋಗ್ತಾ ಇದ್ರು, ಆದ್ರೆ ತುಂಬಾ ಗಂಡಸರು ಇರೋದ್ರಿಂದ ಅವ್ರ ಕೈಯಲ್ಲಿ ಆಗ್ತಾ ಇರಲ್ಲ, ಅದಕ್ಕೆ ನಾನೇನೆ ತೆಗ್ದು ಕೊಡೋಣ ಅಂತ ಬಂದ್ರೆ ಅವ್ರು ನನ್ನನ್ನ ನೋಡ್ಬಿಟ್ಟು ಒಂಥರ ಗಾಬರಿ ಆಗ್ಬಿಟ್ರು, ಅವ್ರ ಭಾವನೆನೆ ಚೇಂಜ್ ಆಗ್ಬಿಡ್ತು ಅಂದಾಗ, ಅಯ್ಯೋ ಅದ್ರಲ್ಲಿ ಏನಿದೆ ದತ್ತಬ್ಬ, ಅದ್ರಲ್ಲಿ ಏನಿದೆ ದತ್ತ, ನಿನ್ನ ನೋಡಿದ್ರೆ ಯಾರಿಗಾದ್ರೂ ಗಾಬರಿ ಆಗುತ್ತೆ ತಾನೆ ಅಂತ ಬಜರಂಗಿ ಹೇಳ್ದಾಗ, ಯಾಕ್ ಬಜರಂಗಿ ನಾನ್ ನೋಡೋಕೆ ತುಂಬಾ ಗಾಬರಿ ಆಗಿದ್ದೀನ ಅಂತ ದತ್ತ ಕೇಳ್ತಾನೆ. ಅಯ್ಯೋ ನಾನು ಆತರ ಹೇಳಿಲ್ಲ, ಬಳ್ಳಾರಿಯ ದತ್ತಾಬಾಯಿ ಅಂದ್ರೆ ಒಂದು ಪ್ರೀತಿಯ ಗಾಬರಿ ಇರುತ್ತೆ ಅಲ್ವಾ, ಅವ್ರಿಗೂ ಕೂಡ ಅದೇ ಆಗಿರ್ಬೋದು ಅಂತ ಹೇಳ್ತಾನೆ. ಇಲ್ಲ ಬಜರಂಗಿ, ಆ ನೋಟ ಆ ಗಾಬರಿ ಅದ್ಯಾವ್ದು ಸಾಮಾನ್ಯ ಅಂತ ನನ್ಗೆ ಯಾಕೋ ಅನ್ಸ್ತಾ ಇಲ್ಲ, ಅವ್ರು ಯಾಕೆ ನನ್ನ ಹೋಗ್ ನೋಡಿ ಓಡೋದ್ರು ಅಂತಾನು ಗೊತ್ತಾಗ್ತಾ ಇಲ್ಲ ಅಂದಾಗ, ಅಯ್ಯೋ ಅಷ್ಟೇ ತಾನೇ, ಅವ್ರೇನಾದ್ರೂ ಇನ್ನೊಮ್ಮೆ ಸಿಕ್ಕಾಗ ನಾನೇ ಕೇಳ್ತೀನಿ ಯಾಕೆ ಅಷ್ಟೊಂದು ಗಾಬರಿ ಆಗಿದ್ರಿ ಅಂತ, ನೀನ್ ಇವಾಗ ಹೋಗು, ಅಲ್ಲ ಯಾರಿಗಾದ್ರೂ ಕಷ್ಟ ಅಂದ್ರೆ ಸಾಕು ಅಲ್ವಾ, ಹೆಲ್ಪ್ ಮಾಡೋಕೆ ಮುಂದೆ ಬಂದ್ಬಿಡ್ತೀಯ, ಅಲ್ಲ ಈ ಕೆಲ್ಸ ಬೇರೆ ಯಾರಿಗಾದ್ರೂ ಹೇಳಿದ್ರೆ ಮಾಡ್ತಾ ಇದ್ರು ತಾನೇ, ನೀನ್ ಯಾಕ್ ಬಂದೆ ಬಾ ಅಂತ ಹೇಳ್ಬಿಟ್ಟು ದತ್ತ ಮತ್ತೆ ಬಜರಂಗಿ ಇಬ್ರು ಕೂಡ ಅಲ್ಲಿಂದ ಹೊರಡ್ತಾರೆ. ಇನ್ನು ಮನೆಯಲ್ಲಿ ದತ್ತ ಕೂಡ ಫುಲ್ ಕೋಪ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ದೃಷ್ಟಿ ಕೂಡ ಅಲ್ಲಿಗೆ ಫುಲ್ ಸ್ಮೈಲ್ ಮಾಡ್ತಾ ಬರ್ತಾಳೆ. ಬಂದಿದ ತಕ್ಷಣ, ರೀ ನಿಮ್ಗೆ ಟೀ ಏನಾದ್ರೂ ಮಾಡ್ಕೊಡ್ಲಾ ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಏನಾದ್ರೂ ಮಾಡ್ಕೊಡ್ಲಾ, ಇವತ್ತು ನಿಮ್ಗೆ ತುಂಬಾನೇ ಸುಸ್ತಾಗಿದೆ ಅಲ್ವಾ ಅಂತ ದೃಷ್ಟಿ ಕೇಳಿದಾಗ, ನೀನು ಯಾವಾಗ ಬಂದು ನನ್ ಜೊತೆ ಮಾತಾಡ್ತೀಯ ಅಂತ ಕಾಯ್ತಾ ಇದ್ದೆ, ನಾನು ನಿನ್ನ ಹತ್ರ ಮಾತಾಡ್ಬೇಕು ಅಂತ ದತ್ತ ಹೇಳಿದ ತಕ್ಷಣ ದೃಷ್ಟಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಇನ್ನು ನೀವು ನನ್ ಜೊತೆ ಮಾತಾಡ್ಬೇಕು ಅಂತ ಕಾಯ್ತಾ ಇದ್ರ, ಹೇಳ್ರಿ ಅದು ಏನು ಅಂತ ದೃಷ್ಟಿ ಕೇಳಿದಾಗ, ನಾನ್ ನಿನ್ಗೆ ದೇವಸ್ಥಾನದಲ್ಲಿ ಏನ್ ಹೇಳಿದ್ದೆ ಅಂತ ಹೇಳ್ದಾಗ, ದೃಷ್ಟಿ ದೇವಸ್ಥಾನದಲ್ಲ ನಾನೇನಾದ್ರೂ ಮತ್ತೆ ತಪ್ಪು ಮಾಡಿದ್ದೀನಪ್ಪ ಅಂತ ದೃಷ್ಟಿ ಭಯ ಪಡ್ತಾ ಇರ್ಬೇಕಾದ್ರೆ, ಹೇಳು ನಾನ್ ನಿನ್ಗೆ ದೇವಸ್ಥಾನದಲ್ಲಿ ಏನ್ ಹೇಳಿದ್ದೆ, ಹೇಗಿರ್ಬೇಕು, ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದೆ ತಾನೆ ಅಂತ ದತ್ತ ಹೇಳ್ದಾಗ, ರೀ ನಾನ್ ಏನ್ ತಪ್ಪು ಮಾಡಿದೀನಿ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ ಅಂದಾಗ, ಇದೇ ಓವರ್ ಮುಗ್ಧತೆ ನನ್ಗೆ ಬೇಕಾಗಿಲ್ಲ, ನಿಜ ಬೇಕು ಅಂತ ದತ್ತ ಕೋಪ ಮಾಡ್ಕೊಂಡು ಹೇಳ್ತಾನೆ. ರೀ ನಾನ್ ಏನ್ ತಪ್ಪು ಮಾಡಿದೀನಿ ಅಂತ ನೀವೇ ಹೇಳು ರೀ ಅಂತ ದೃಷ್ಟಿ ಕೇಳಿದಾಗ, ಅಮ್ಮ ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದಾಗ ನೀನ್ ಅಲ್ಲಿಗೆ ಬರ್ಬೇಕು ಅಂತ ಹೇಳಿದ್ದೆ ತಾನೆ, ನೀನ್ ಯಾಕೆ ಪ್ರೋಗ್ರಾಮ್ಗೆ ಲೇಟ್ ಆಗಿ ಬಂದೆ ಅಂತ ದತ್ತ ಕೇಳಿದ ತಕ್ಷಣ ದೃಷ್ಟಿ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾಳೆ. ಇನ್ನು ಈ ಕಡೆ ಹೇಮ ಕೂಡ ನನ್ ಗಂಡ ಕಾಣಿಸ್ತಾ ಇಲ್ಲ ಅಂದಿದ್ದು, ಆ ರೂಮ್ ಹತ್ರ ಕರ್ಕೊಂಡು ಹೋಗಿದ್ದು, ಲಾಕ್ ಮಾಡಿದ್ದು ಎಲ್ಲದನ್ನು ಕೂಡ ನೆನ್ಪ್ ಮಾಡ್ಕೊಂಡು ದೃಷ್ಟಿ ತುಂಬಾ ಭಯ ಪಡ್ತಾ ಇರ್ತಾಳೆ. ಇಲ್ಲ ಯಾವುದೇ ಕಾರಣಕ್ಕೂ ಈ ಸರಿ ಮಾತ್ರ ನಾನು ಸತ್ಯನ ಹೇಳೇ ಹೇಳ್ತೀನಿ, ನಿಮ್ಮ ಅಕ್ಕನೇ ನನ್ಗೆ ನಾನು ಪ್ರೋಗ್ರಾಮ್ಗೆ ಬರ್ಬಾರ್ದು ಅಂತ ನನ್ನನ್ನ ಕೂಡ ಹಾಕಿದ್ರು ಅಂತ ನಾನು ಹೇಗೆ ಹೇಳೋಕ್ಕಾಗುತ್ತೆ ರೀ, ಆದ್ರೆ ನಾನ್ ಮಾತ್ರ ಸುಳ್ಳು ಹೇಳೋಲ್ಲ, ಈ ಸತಿ ನಾನು ನಿಜಾನೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ದೃಷ್ಟಿ ಇನ್ನೇನು ನಿಜ ಹೇಳೋಕೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕಿಶೋರ್ ಕೂಡ ಬರ್ತಾರೆ. ಕಿಶೋರ್ ಬಂದ್ಬಿಟ್ಟು ನಾನ್ ಅದನ್ನ ಹೇಳ್ತೀನಿ ದತ್ತ ಅಂತ ಹೇಳ್ತಾರೆ. ಅವಾಗ ದೃಷ್ಟಿ ತುಂಬಾ ಭಯ ಪಡ್ತಾ ಇರ್ತಾಳೆ. ಏನಿಲ್ಲ ದತ್ತ, ಊಟದಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು ಸಾಂಬಾರ್ಗೆ, ಏನ್ ಮಾಡ್ಬೇಕು ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇರಲ್ಲ. ಅವಾಗ ದೃಷ್ಟಿ ಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಹುಳಿ ಹಾಕಿ ಆಲೂಗಡ್ಡೆ ಹಾಕಿ ಆ ಉಪ್ಪನ್ನ ಕಡಿಮೆ ಮಾಡಿದ್ಲು. ದೃಷ್ಟಿಗೆ ಏನೋ ಅಡ್ಗೆ ವಿಚಾರ ಗೊತ್ತಿತ್ತು, ದೃಷ್ಟಿ ಅದನ್ನೆಲ್ಲ ಸರಿ ಮಾಡಿದ್ಲು.
ಇಲ್ಲ ಅಂದಿದ್ರೆ ಎಷ್ಟು ಅನಾಹುತ ಆಗ್ತಾ ಇತ್ತು ಗೊತ್ತಾ ಅಂತ ಇಲ್ಲಿ ಕಿಶೋರು ಅದನ್ನ ಸುಳ್ಳು ಹೇಳ್ಬಿಡ್ತಾರೆ. ಅವಾಗ ದೃಷ್ಟಿ ತುಂಬಾ ಭಯ ಪಡ್ತಾ ಇರ್ತಾಳೆ. ಅದನ್ನ ದತ್ತ ನೋಡ್ಬಿಟ್ಟು ಇವಳ ಮುಖ ನೋಡ್ತಾ ಇದ್ರೆ ಅದು ಯಾಕೋ ಸತ್ಯ ಅಂತ ನನ್ಗೆ ಅನಿಸ್ತಾ ಇಲ್ಲ, ಆದ್ರೆ ಏನ್ ಮಾಡುದು, ನೀವ್ ಹೇಳ್ತಾ ಇದ್ದೀರಾ ಅನ್ನೋ ಒಂದು ಕಾರಣಕ್ಕೆ ನಾನ್ ಇದನ್ನ ಸತ್ಯ ಅಂತ ಒಪ್ಕೊಂಡಿದೀನಿ ಅಂತ ದತ್ತ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದೇ ಟೈಮಿಗೆ ಶರಾವತಿ ಕೂಡ ಫುಲ್ ಕೋಪ ಮಾಡ್ಕೊಂಡು ಚೆಸ್ ಆಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಹೇಮ ಕೂಡ ಬರ್ತಾಳೆ. ಏನು ಮಾತಾಡ್ದೆ ಹೇಮ ಕೂತಿದ್ನ ನೋಡ್ಬಿಟ್ಟು ಶರಾವತಿ ಏನು ಸೈಲೆಂಟ್ ಆಗಿ ಬಂದು ಕೂರ್ತಾ ಇದೀಯ, ಏನು ಹೇಳೋದಿಲ್ವಾ ಅಥವಾ ಕೇಳೋದಕ್ಕೆ ಏನು ಇಲ್ವಾ ಅಂತ ಶರಾವತಿ ಹೇಳ್ದಾಗ, ಅಕ್ಕ ನನ್ ಕಡೆ ಇದ್ದ ಸಾರಿ ಕಣೆ ಅಂತ ಹೇಮ ಹೇಳ್ತಾಳೆ. ಅವಾಗ ಯಾಕೆ ಈ ಸಾರಿ ಅಂತ ಶರಾವತಿ ಕೇಳ್ದಾಗ, ನನ್ಗೆ ನಿನ್ನೆನೆ ಕಡೆ ಅರ್ಥ ಆಗಿದ್ದು ಒಂದು ಪ್ಲಾನ್ ಮಾಡೋದು ಹೇಗೆ, ಅದನ್ನ ಎಕ್ಸಿಕ್ಯೂಟ್ ಮಾಡಿ ಅದರಲ್ಲಿ ಸಕ್ಸಸ್ ಆಗೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಇಷ್ಟು ದಿನ ನೀನು ಕೂಡ ಎಷ್ಟೆಲ್ಲ ಪ್ಲಾನ್ ಮಾಡ್ತಾ ಇದ್ದೆ, ಅದು ಫೇಲ್ಯೂರ್ ಆದಾಗ ನಾನ್ ಬಂದು ನಿನ್ ಮೇಲೆ ರೇಗಾಡ್ತಾ ಇದ್ದೆ ಕಣೆ, ಆದ್ರೆ ನಿಜವಾಗ್ಲೂ ಕೂಡ ನನ್ಗೆ ನಿನ್ನೆನೆ ಅರ್ಥ ಆಗಿದ್ದು. ಆ ದೃಷ್ಟಿನ ನಾನೇ ಹೋಗಿ ಲಾಕ್ ಮಾಡ್ದೆ, ಆದ್ರೆ ಆ ದೃಷ್ಟಿ ಯಾವ ತರ ತಪ್ಪಿಸ್ಕೊಂಡ್ ಬಂದ್ಲು ನನ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಒಂದು ಪ್ಲಾನ್ ನ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡಿ ಅದ್ರಲ್ಲಿ ಫೇಲ್ಯೂರ್ ಆದ್ರೆ ಅದ್ರ ನೋವು ಎಷ್ಟಿರುತ್ತೆ ಅಂತ ನನ್ಗೆ ನಿನ್ನೆನೆ ಕಣೆ ಅಕ್ಕ ಗೊತ್ತಾಗಿದ್ದು. ನನ್ ಕಡೆದ ಸಾರಿ ಅಂತ ಹೇಮ ಹೇಳ್ದಾಗ, ನಿನ್ಗೆ ಅರ್ಥ ಆಗಿದ್ದು ತುಂಬಾನೇ ಒಳ್ಳೇದಾಯ್ತು, ಆದ್ರೆ ಸ್ವಲ್ಪ ಲೇಟ್ ಆಗಿ ಅರ್ಥ ಮಾಡ್ಕೊಂಡೆ ಹೇಮ, ಆದ್ರೂ ಪರವಾಗಿಲ್ಲ, ಇದನ್ನ ಹೇಗಾದ್ರೂ ಮಾಡಿ ಸರಿ ಮಾಡ್ಬೋದು ಅಂತ ಹೇಳ್ತಾಳೆ. ಇವಾಗ ಮುಂದೆ ಏನ್ ಮಾಡ್ಬೇಕು ಅಂತ ಇದೆಯಾ ಅಂತ ಹೇಮನ್ನ ಕೇಳಿದಾಗ, ಏನು ಇಲ್ಲ ಅಕ್ಕ, ಇನ್ಮೇಲೆ ನಾವಿಬ್ರು ಸಪ್ರೇಟ್ ಆಗಿ ಪ್ಲಾನ್ ಮಾಡೋದು ಬೇಡ, ನಾವಿಬ್ರು ಒಗ್ಗಟ್ಟಾಗಿ ಸೇರ್ಕೊಂಡು ಆ ದೃಷ್ಟಿನ ಸದೆ ಬಡಿಬೇಕು, ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕಂದ್ರೆ ನಾವಿಬ್ರು ಒಟ್ಟಾಗಿ ಒಗ್ಗೂಡಿ ಕೆಲ್ಸ ಮಾಡ್ಬೇಕು, ನಾನು ಕೂಡ ಅದೇ ತರ ನಿನ್ ಜೊತೆ ಸೇರ್ಕೊಂಡು ಆ ದೃಷ್ಟಿನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಹೇಳ್ದಾಗ ಈ ಕಡೆ ಹೇಮ ಕೂಡ ಫುಲ್ ನಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಹಬ್ಬಕ್ಕ ಅವರು ಕೂಡ ಬುಕ್ಸ್ ನ ಓದ್ತಾ ಇರ್ಬೇಕಾದ್ರೆ ದೃಷ್ಟಿ ಕೂಡ ಅಲ್ಲಿಗೆ ಬರ್ತಾಳೆ. ಅಮ್ಮರು ಒಳಗ್ ಬರ್ಬೋದ ಅಂದಿದ ತಕ್ಷಣ ಹಬ್ಬಕ್ಕ ಅವರು ಕೂಡ ಹ್ಞೂ ಅಂತ ಹೇಳ್ದಾಗ ದೃಷ್ಟಿ ಇಲ್ಲಿ ಕಾಯಿಸೋ ಎಣ್ಣೆನ ತಗೊಂಡ್ ಬರ್ತಾಳೆ. ಅಮ್ಮವ್ರೆ, ನೀವು ಬೆಳಗ್ಗೆ ಇದ್ದ ತುಂಬಾ ಹೊತ್ತು ನಿಂತಿದ್ರಿ, ತುಂಬಾ ಓಡಾಡ್ತಾ ಇದ್ರಿ, ನಿಮ್ಗೆ ಕಾಲ್ ನೋವು ಇರ್ಬೋದು, ಅದಕ್ಕೆ ಎಣ್ಣೆನ ಬಿಸಿ ಮಾಡ್ಕೊಂಡ್ ಬಂದಿದ್ದೀನಿ, ಸ್ವಲ್ಪ ಮಸಾಜ್ ಮಾಡ್ಲೆ, ಎಣ್ಣೆ ಹಚ್ಚಿ ಅಂತ ಹೇಳಿದ ತಕ್ಷಣ ಈ ಕಡೆ ಹಬ್ಬಕ್ಕ ಅವರು ಕೂಡ, ನಾನ್ ಎತ್ತಿರೋ ಈ ಮೂರು ಜನ ಹೆಣ್ಮಕ್ಳಿದ್ದಾರೆ, ಆದ್ರೆ ಯಾರಿಗೂ ಕೂಡ ಈ ಯೋಚನೆ ಬರ್ಲಿಲ್ವಾ ಅಂತ ಬೇಜಾರ್ ಮಾಡ್ಕೊಂಡ್ ಬಿಡ್ತಾರೆ. ಅವಾಗ ಹಬ್ಬಕ್ಕ ಅವರು ಬೇಡ ಅಂತ ಹೇಳ್ತಾರೆ. ಆಗಲ್ಲ ಅಮ್ಮವ್ರೆ, ತುಂಬಾ ಬಿಸ್ಲಿತ್ತು, ನಿಮ್ಗೆ ತುಂಬಾ ಸುಸ್ತಾಗಿರುತ್ತೆ, ಈ ತರ ಮಸಾಜ್ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಆಯಾಸ ಕಡಿಮೆ ಆಗ್ಬೋದು ಅಂದಿದ ತಕ್ಷಣ, ಬೇಡಮ್ಮ ದೃಷ್ಟಿ, ನನ್ಗೆ ನಾನೇನು ತುಂಬಾ ಹೊತ್ತು ಓಡಾಡಿಲ್ಲ, ತುಂಬಾ ಬೇಗ ಮನೆಗ್ ಬಂದೆ ತಾನೆ, ಇದೆಲ್ಲ ಏನ್ ಬೇಡ ಅಂದಿದ ತಕ್ಷಣ ದೃಷ್ಟಿ ಕೂಡ ಬೇಜಾರ್ ಮಾಡ್ಕೊಂಡು ಎಣ್ಣೆನ ಅಲ್ಲೇ ಇಟ್ಬಿಟ್ಟು, ಅಮ್ಮವ್ರೆ ನೀವು ದೇವಸ್ಥಾನಕ್ಕೆ ಹಾಕೋಕೆ ಅಂತ ಒಡವೆ ಕೊಟ್ಟಿದ್ರಿ ಅಲ್ವಾ, ಆ ಒಡವೆ ನಾವು ತಗೊಂಡ್ ಬಂದಿದೀನಿ ಅಂದಾಗ ಅಲ್ಲಿಡು ದೃಷ್ಟಿ ಅಂತ ಹೇಳ್ತಾರೆ. ಅವಾಗ ದೃಷ್ಟಿ ಕೂಡ ಅಮ್ಮವ್ರೆ ಎಲ್ಲಾ ಒಡವೆ ಕರೆಕ್ಟ್ ಇದೆನಾ ಒಂದ್ಸತಿ ಚೆಕ್ ಮಾಡಿ ಅಂತ ನೋಡ್ತಾ ಇರ್ಬೇಕಾದ್ರೆ ಅದ್ರಲ್ಲಿ ಎಲ್ಲಾ ಒಡವೆ ಇರುತ್ತೆ, ಆದ್ರೆ ಒಂದು ಮಾಟಿ ಮಾತ್ರ ಮಿಸ್ ಆಗಿರುತ್ತೆ. ಅದನ್ನ ನೋಡ್ಬಿಟ್ಟು ದೃಷ್ಟಿ ಗಾಬರಿಯಾಗಿ, ಅಮ್ಮರ ಎಲ್ಲಾ ಒಡವೆ ಕೂಡ ಕರೆಕ್ಟ್ ಇದೆ, ಆದ್ರೆ ಒಂದೇ ಒಂದು ಮಾಟಿ ಮಾತ್ರ ಕಾಣ್ತಾ ಇಲ್ಲ, ನಾನು ಎಲ್ಲಿದೆ ಅಂತ ಹೋಗಿ ನೋಡ್ಕೊಂಡ್ ಬರ್ತೀನಿ, ಅದು ಮೇ ಬಿ ರೂಮಲ್ಲೇ ಬಿದ್ದಿರುತ್ತೆ, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂದಿದ ತಕ್ಷಣ ಈ ಕಡೆ ದೃಷ್ಟಿ ಕೂಡ ಹೋಗ್ತಾಳೆ. ಅದೇ ಟೈಮ್ಗೆ ಕಿಶೋರ್ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅತ್ತೆಮ್ಮ ಅವರೇ ಹುಷಾರಾಗಿದ್ದೀರಾ ತಾನೆ, ಆಯಾಸ ಏನಿಲ್ಲ ತಾನೆ ಅಂತ ಕೇಳಿದಾಗ ಈ ಕಡೆ ಹಬ್ಬಕ್ಕ ಅವರು ಕೂಡ ಖುಷಿ ಆಗ್ಬಿಟ್ಟು ಬಾ ಕಿಶೋರ್ ಕುತ್ಕೋ ಅಂತ ಹೇಳ್ತಾಳೆ. ನೋಡು ನೀನು ಮತ್ತೆ ದೃಷ್ಟಿ ಮಾತ್ರ ನನ್ಗೆ ಈ ಮಾತನ್ನ ಕೇಳಿದ್ದು ಅಂದಾಗ, ಹೌದಾ ದೃಷ್ಟಿ ಮಾತ್ರ ತುಂಬಾ ಒಳ್ಳೆ ಹುಡುಗಿ, ಅವಳು ಈ ಮನೆಗೆ ತಕ್ಕ ಸೊಸೆ ಅಂತ ಹೇಳ್ತಾನೆ. ಅವಾಗ ಅಲ್ಲೇ ಇಟ್ಟಿರೋ ಎಣ್ಣೆನ ನೋಡ್ಬಿಟ್ಟು, ನೋಡಿದ್ರ ಅತ್ತಮ್ಮ ನನ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ನಿಮ್ಗೆ ಎಣ್ಣೆನೂ ಕೂಡ ಕಾಸ್ಕೊಂಡ್ ಬಂದು ಇಟ್ಟಿದ್ದಾರೆ ದೃಷ್ಟಿ, ಅದಕ್ಕೆ ಹೇಳೋದು ದೃಷ್ಟಿ ಈ ಮನೆಗೆ ತಕ್ಕ ಸೊಸೆ ಅಂತ. ಅಷ್ಟೇ ಅಲ್ಲ ಅತ್ತಮ್ಮ, ಆ ಇಂಪನ ಜೊತೆ ದತ್ತ ಮದ್ವೆ ಮುರಿದಿದ್ದೆ ಒಳ್ಳೇದಾಯ್ತು, ದೃಷ್ಟಿನ ಮದ್ವೆ ಆಗಿ ಒಳ್ಳೇದ್ ಮಾಡ್ದೆ ದತ್ತ, ದೃಷ್ಟಿ ಈ ಮನೆಗೆ ತಕ್ಕ ಸೊಸೆ, ಹಾಗೆ ದತ್ತಗೆ ತಕ್ಕ ಹೆಂಡತಿ ಅಂತ ಹೇಳಿದ ತಕ್ಷಣ ಹಬ್ಬಕ್ಕ ಕೂಡ ಇಲ್ಲಿ ದೃಷ್ಟಿ ದೇವಸ್ಥಾನದಲ್ಲಿ ಮಾಡಿದ್ನೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾರೆ. ನನ್ಗೇನೋ ಈ ಮನೆಗೆ ದೃಷ್ಟಿ ಬಂದಿದ್ದು ಒಳ್ಳೇದೇ ಅನ್ಸುತ್ತೆ, ನನ್ನ ಅನ್ಸಿಕೆ ಇದೆ ಅತ್ತಮ್ಮ, ನಿಮ್ಗೂ ಕೂಡ ಅದೇ ತರ ಅನ್ಸ್ತಾ ಇದ್ದೇನೆ ಅಂದಾಗ ಈ ಕಡೆ ಹಬ್ಬಕ್ಕ ಅವರು ಕೂಡ ಏನು ಮಾತಾಡ್ದೇನೆ ನಗ್ತಾ ಇರ್ತಾರೆ. ಅದೇ ಟೈಮ್ಗೆ ದೃಷ್ಟಿ ಕೂಡ ಅಲ್ಲ ಒಡವೆ ಎಲ್ಲಿ ಕಳ್ಕೊಂಡೆ ಅಂತ ರೂಮಲ್ಲೆಲ್ಲ ಹುಡುಕ್ತಾ ಇರ್ತಾಳೆ. ಎಷ್ಟು ಹುಡುಕಿದ್ರು ಒಡವೆ ಸಿಗೋದೇ ಇಲ್ಲ. ಅಯ್ಯೋ ಏನ್ ಮಾಡೋದು ಇವಾಗ, ಪಾಪ ಅಮ್ಮ ಅವರು ನನ್ಗೆ ಅಂತ ಒಡವೆ ಕೊಟ್ಟಿದ್ರು, ನೋಡಿದ್ರೆ ನಾನ್ ಈ ತರ ಮಾಡಿದೀನಿ, ಎಲ್ಲಿ ಇಟ್ಟಿದೀನಿ, ಏನಾಗಿದೆ ದೇವ್ರೆ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ದತ್ತ ಕೂಡ ಬರ್ತಾನೆ. ಈ ಕಡೆ ದೃಷ್ಟಿ ಗಾಬರಿಯಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಏ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅಯ್ಯೋ ರೀ ಒಂದ್ ಎಡವಟ್ ಆಗೋಯ್ತು ರೀ ಅಂತ ದೃಷ್ಟಿ ಹೇಳ್ದಾಗ, ನೀನು ಯಾವಾಗ ತಾನೇ ಕರೆಕ್ಟ್ ಆಗಿ ಮಾಡಿರ್ತೀಯ ಹೇಳು ಅಂತ ದತ್ತ ಕೋಪ ಮಾಡ್ಕೊಂಡ್ ಬೈದಾಗ, ರೀ ನೀವು ಬೈಯೋದ್ ಬಿಟ್ಟು ಮೊದ್ಲು ಏನು ಅಂತ ಕೇಳ್ರಿ ಅಂತ ದೃಷ್ಟಿ ಹೇಳ್ತಾಳೆ. ಅದನ್ನ ನಾನ್ ಯಾಕೆ ಕೇಳ್ಬೇಕು ಅಂತ ಇಲ್ಲಿ ದತ್ತ ಕೋಪ ಮಾಡ್ಕೊಂಡ್ ಹೇಳಿದ ತಕ್ಷಣ ಆಗ ಆಗಿದ್ರೆ ಏನು ಕೇಳ್ಬೇಡಿ ಸುಮ್ನೆ ಇರಿ ಅಂತ ಹೇಳ್ಬಿಟ್ಟು ಬೇಕು ಅಂತ ಇಲ್ಲಿ ದಿಂಬು ಮತ್ತೆ ಬೆಡ್ಶೀಟ್ ಎಲ್ಲಾನು ಕೂಡ ದೃಷ್ಟಿ ಎತ್ತಾಕ್ತಾ ಇರ್ಬೇಕಾದ್ರೆ ಅವಾಗ ದತ್ತ ಸರಿ ಸರಿ ಆಯ್ತು ಅದೇನ್ ಹೇಳು ಅಂತ ಕೇಳ್ತಾನೆ. ಅವಾಗ ದೃಷ್ಟಿ ಕೂಡ ಹತ್ರ ಬಂದು ರೀ ನನ್ ಮಾಟಿನ ಕಳ್ಕೊಂಡ್ ಬಿಟ್ಟಿದೀನಿ ರೀ ಅಂತ ಹೇಳ್ದಾಗ, ಏನೋ ಮಾಟಿ ಬೋಟಿ ಅದೆಲ್ಲ ಇಲ್ಲಿ ಸಿಗಲ್ಲ, ಹೋಗಿ ಅಡ್ಗೆ ಮನೇಲಿ ಹುಡುಕು ಅಲ್ಲಿ ಸಿಗ್ಬೋದು ಅಂತ ಹೇಳ್ದಾಗ, ರೀ ಆಗಲ್ಲ ರೀ ಹೆಲ್ಪ್ ಮಾಡು ರೀ ಸಹಾಯ ಮಾಡು ಅಂತ ದೃಷ್ಟಿ ಹೇಳ್ದಾಗ ಸರಿ ಆಯ್ತು ಬಟ್ ನನಗೆ ಮಾಟಿ ಹೇಗಿರುತ್ತೆ ಅಂತ ಗೊತ್ತೇ ಇಲ್ಲ ಅಂತ ಹೇಳ್ದಾಗ ಅವಾಗ ದೃಷ್ಟಿ ಅದ್ರ ಬಗ್ಗೆ ಹೇಳ್ಬಿಟ್ಟು ನಮ್ಮ ರೂಮಲ್ಲೇ ಇರುತ್ತೆ ಹುಡುಕುರಿ ಅಂದಾಗ, ಏ ಯಾವಾಗಿದ್ದ ನೋಡ್ತಾನೆ ಇದ್ದೀನಿ, ಇದು ನನ್ ರೂಮು, ನೀನ್ ಯಾಕೆ ನಮ್ದು ನಮ್ದು ಅಂತ ಇದೆ ಅಂತ ದತ್ತ ಹೇಳ್ದಾಗ, ನಿಮ್ದೆಲ್ಲ ನಮ್ದೇ ಅಲ್ವೇನ್ರಿ ಅಂತ ಮನ್ಸಲ್ಲೇ ನಗ್ತಾ ಇರ್ತಾಳೆ. ಅವಾಗ ದತ್ತ ಕೂಡ ಏನು ಹೇಳ್ದೆ ಅಲ್ವಾ ಅಂದಾಗ, ಏನಿಲ್ಲ ರೀ ನಾನು ಇದೇ ರೂಮಲ್ಲಿ ಇರ್ತೀನಿ ಅಲ್ವಾ ಅದಕ್ಕೆ ನಮ್ದು ಅಂತ ಹೇಳ್ದೆ ಅಷ್ಟೇ, ಸರಿ ಬನ್ನಿ ಹುಡ್ಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ದತ್ತ ದೃಷ್ಟಿ ಇಬ್ರು ಕೂಡ ಹುಡುಕ್ತಾ ಇರ್ತಾರೆ. ದತ್ತ ಹುಡುಕೋದ್ನ ನೋಡ್ಬಿಟ್ಟು ದೃಷ್ಟಿ ಫುಲ್ ನಗ್ತಾ ಏನ್ರಿ ಮಾಟಿ ಸಿಕ್ತಾ ಅಂತ ಹೇಳಿದ ತಕ್ಷಣ ದತ್ತ ಅವಾಗ ಸಡನ್ ಆಗಿ ನಾನ್ ಯಾಕೆ ನಿನಗೆ ಹೆಲ್ಪ್ ಮಾಡ್ಬೇಕು ಅಂತ ಕೋಪ ಮಾಡ್ಕೊಂಡ್ ಬಂದು ಬಾ ದೃಷ್ಟಿಲಿ ಅಂತ ಜೋರಾಗಿ ಕರೀತಾನೆ. ಅವಾಗ ದೃಷ್ಟಿ ಬಂದು ನಿಂತ್ಕೊಂಡಿದ ತಕ್ಷಣ ನೋಡು, ಅಮ್ಮ ನಿನಗೆ ಅಂತ ಕೊಟ್ಟಿರೋ ಒಡವೆ ನೀನೇನಾದ್ರೂ ಕಳೆದ್ರೆ ಅಮ್ಮಗಿಂತ ಮೊದ್ಲು ನನ್ ಶಿಕ್ಷಣ ನೀನು ಎದುರಿಸ್ಬೇಕಾಗುತ್ತೆ, ಹುಡುಕು ಅಂತ ಹೇಳ್ಬಿಟ್ಟು ದತ್ತ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ದೃಷ್ಟಿ ಕೂಡ ಎಲ್ಲಾದ್ನು ಹುಡುಕ್ತಾ ಇರ್ಬೇಕಾದ್ರೆ ಇಲ್ಲಿ ಬೀರಲ್ಲಿ ಒಂದು ಒಡವೆ ಬಾಕ್ಸ್ ಸಿಗುತ್ತೆ. ಅದನ್ನ ನೋಡ್ಬಿಟ್ಟು ದೃಷ್ಟಿ ಅಂತೂ ತುಂಬಾ ಗಾಬರಿ ಆಗಿರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಎಲ್ಲರೂ ಕೂಡ ಅಂದ್ರೆ ದತ್ತ, ಶರಾವತಿ ಅವರ ಅಮ್ಮ ಕೂತಿರ್ಬೇಕಾದ್ರೆ ಹಬ್ಬಕ್ಕ ಅವರು ಕೂಡ ದತ್ತ ನೀನ್ ಯಾಕೋ ಊಟ ಸರಿಯಾಗಿ ಮಾಡಿಲ್ಲ, ಅಣ್ಣಾದ್ರೂ ತಿನ್ನು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಬೇಡ ಅಮ್ಮ, ಮಧ್ಯಾಹ್ನದ ಊಟ ಇನ್ನ ಅರಗಿಲ್ಲ ಅಂತ ದತ್ತ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ಶರಾವತಿ ಹತ್ರ ಶರಾವತಿ ನನ್ನಿಂದ ಏನಾದ್ರೂ ಕೆಲ್ಸ ಆಗ್ಬೇಕಂತ ಇಲ್ಲಿ ಹಬ್ಬಕ್ಕ ಕೇಳಿದಾಗ ಅವಳು ಮನ್ಸಲ್ಲೇ ಕೋಪ ಮಾಡ್ಕೊಂಡು, ನಾನ್ ಏನಕ್ಕೂ ಕರ್ಸಿದ್ರೆ ನೀನ್ ಇನ್ನೇನೋ ಕೆಲ್ಸ ಮಾಡ್ತಾ ಇದೀಯ, ನಾನು ನಿನ್ನನ್ನ ಕರ್ಸಿ ನನ್ ಕಾಲಿನ ಮೇಲೆ ನಾನೇ ಕಲ್ಲೆತ್ತಾಕೊಂಡಾಗ ಆಗಿದೆ ಅಂತ ಕೋಪ ಮಾಡ್ಕೊಂಡು ಹೇಳಿ ಏನು ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ದೃಷ್ಟಿ ಕೂಡ ಬಂದ್ಬಿಟ್ಟು, ಅಮ್ಮವ್ರೆ ತಗೊಳ್ಳಿ, ಈ ಒಡವೆ ನಿಮಗೆ ಸಂಬಂಧಪಟ್ಟಿರ್ಬೇಕು, ಇದು ನಾನು ಜುಮ್ಕಿನ ಹುಡುಕ್ತಾ ಇರ್ಬೇಕಾದ್ರೆ ಅವ್ರ ರೂಮಲ್ಲಿ ಅಂದ್ರೆ ಅವ್ರ ಬೀರಲ್ಲಿ ಈ ಒಡವೆ ಸಿಕ್ತು ಅಂತ ಹೇಳಿದಾಗ ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ. ಅವಾಗ ದತ್ತ ಕೂಡ ಏನು ನನ್ ರೂಮ್ ಸಿಕ್ತಾ ಅಂತ ಕೇಳ್ತಾನೆ. ಅವಾಗ ದೃಷ್ಟಿ ಕೂಡ ಹೌದು ರೀ, ಇದು ನಿಮ್ ರೂಮಲ್ಲೇ ಸಿಕ್ತು ಅಂತ ಹೇಳ್ತಾಳೆ. ಆದ್ರೆ ಈ ಕಡೆ ಶರಾವತಿ ಅಂತೂ ತುಂಬಾ ಭಯ ಪಡ್ತಾ ಇರ್ತಾಳೆ. ಬಟ್ ಹೇಮಾ ಅಂತೂ ಆ ಒಡವೆನ ನೋಡ್ಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.